Hi, hello, welcome back to Geetha Nagu vlog channel. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾನು ಸೂಪರ್ ಆಗಿದ್ದೀನಿ ನೋಡಿರಿ. ಇವತ್ತು ಯಾವ ಸಾಂಗ್ ಹಾಡಕತ್ತೀನಪ್ಪ ಅಂದ್ರೆ ಜನಪದ ಸಾಂಗ್. ಇವತ್ತು ಶಬ್ಬೀರ್ ಡಾಂಗೆ ಅವರು ಹಾಡಿದ್ದು ಮನಸರ ಹ್ಯಾಂಗ ಬಂತ ಗೆಳತಿ ಅಂತ ಸಾಂಗ್ ಐತಲ್ಲ, ಆ ಸಾಂಗ್ ಹಾಡತ್ತೀನಿ. ಬರ್ರಿ ಫ್ರೆಂಡ್ಸ್, ಪೂರ್ತಿ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್.
ಮನಸರ ಹ್ಯಾಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ, ನಿನಗ ಇಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ, ಮೊದಲ ಮಾಡಿದ್ಯಾಕ ಕೆಂತಿ, ಈಗ ಮರೆತು ನನ್ನ ಕುಂತಿ, ತಪ್ಪೈತಿ ತಾಳ ತಂತಿ, ಗೆಳತನ ಯಾಕ ಮರೆತ ಹೊಂಟಿ. ಓ ಗೆಳೆಯ ಹಿಡಿಸಿದಲ್ಲೋ ರಾಡಿ, ಪ್ರೀತಿಗೆ ತಂದಿಯಲ್ಲೋ ದಾಡಿ, ಈಗ ಯಾಕ ಅಳತಿ ಕೋಡಿ, ಹೊಂಟೈತಿ ನನ್ನ ಗಾಡಿ, ನಗತಿದ್ದೆ ನನ್ನ ನೋಡಿ, ಹಗಲು ರಾತ್ರಿಯನ್ನ ಕಾಡಿ, ಮೈಯ ಮರಸತಿದ್ದೆ ಹಾಡಿ, ಅಗಲೈತಿ ನಮ್ಮ ಜೋಡಿ, ಮನಸರ ಹ್ಯಾಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ಓ ಓ, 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 ಓ. ಬಣ್ಣದ ಮಾತು ನಂಬಿನ ಕೆಟ್ಟೆ ಹಿಂಗ್ಯಾಕ ಮಾಡಿದಿ, ಕಣ್ಣಾಗ ಕುಂತಿ ಮನದಾಗ ನಿಂತಿ ಈಗ್ಯಾಕ ದೂಡಿದಿ. ಓ ಬಣ್ಣದ ಮಾತು ನಂಬಿನ ಕೆಟ್ಟೆ ಈಗ್ಯಾಕ ಹಿಂಗ ಮಾಡಿದಿ, ಕಣ್ಣಾಗ ಕುಂತಿ ಮನದಾಗ ನಿಂತಿ ಈಗ್ಯಾಕ ದೂಡಿದಿ. ಹಿರಿಯರ್ ಹೇಳ್ದಂಗ ಕೇಳದಿದ್ರೆ ಹ್ಯಾಂಗ, ಏನು ಮಾಡಬೇಕ, ನನ್ನ ಮನದಾಗ ಏನೈತಂತ ಹ್ಯಾಂಗ ಹೇಳಬೇಕ, ಗಟ್ಟಿಯಾಗಿ ನಿಲ್ಲಲಿಲ್ಲ, ನಾವೊಂದು ಕೇಳಲಿಲ್ಲ, ನಿನ್ನ ಲಗ್ನ ಪತ್ರ ಒಂದು ನನ್ನ ಎದೆಯ ಸುಟ್ಟಿತಲ್ಲ, ಮರೆತು ಹೋಯಿತಲ್ಲ, ಮುಂದೆ ಏನು ಉಳಿಯಲಿಲ್ಲ. ಓ ಗೆಳೆಯ ಹಿಡಿಸಿದಲ್ಲ ರಾಡಿ, ಪ್ರೀತಿಗೆ ತಂದೆಯಲ್ಲೋ ದಾಡಿ.
Thanks for watching, friends.